ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ನನ್ನ ಒಂದು P C O D journey ಮತ್ತು ಯಾವಾಗ ನನಗೆ ಅದರ ಬಗ್ಗೆ ಗೊತ್ತಾಗಿರುವಂಥದ್ದು, ನಾನು ಪ್ರೆಗ್ನೆನ್ಸಿ ಆಗಬೇಕು ಅಂದರೆ ನಿಲ್ಲಬೇಕಾದ್ರೆ ಏನೆಲ್ಲ ಟ್ರೀಟ್ಮೆಂಟ್ ತಗೊಂಡೆ, ಆ, ಹೇಗಿತ್ತು ನನ್ನ ಜರ್ನಿ ಅಂತ ಹೇಳಿ ಆ, ಅದರ ಬಗ್ಗೆ ನಿಮ್ಮ ಜೊತೆ ಮಾತಾಡುವ ಅಂತ ಹೇಳಿ ಈ ವ್ಲಾಗನ್ನು ಮಾಡ್ತಿರುವಂಥದ್ದು. So two thousand twenty two ಜಾನ್ವರಿಯಲ್ಲಿ ನನ್ನ ಮದುವೆ ಆಗಿರುವಂಥದ್ದು. ಸೊ ಅದಾಗಿ ಆ, ಅದೇ ಇಯರ್ ಆಗಸ್ಟ್ ಹೊತ್ತಿಗೆ ನನಗೆ P C O D problem ಇದೆ ಅಂತ ಹೇಳಿ ಗೊತ್ತಾಗಿದ್ದು. ಯಾಕಂದರೆ ನನಗೆ ಟೂ ಮಂತ್ಸ್ ಪೀರಿಯಡ್ಸ್ ಆಗಿರಲಿಲ್ಲ. ಸೊ ಪ್ರೆಗ್ನೆನ್ಸಿ ಚೆಕ್ ಮಾಡಿದರೆ ಕಿಟ್ಟಲ್ಲಿ ಕೂಡ ನೆಗೆಟಿವ್ ಅಂತ ಬರ್ತಿತ್ತು. ಬಟ್ ಆದರೂ ಪೀರಿಯಡ್ಸ್ ಬರ್ತಿರಲಿಲ್ಲ. ಯಾಕೆ, ಏನು, ಎತ್ತ ಅಂತ ಹೇಳಿ ಚೆಕ್ ಮಾಡುವ ಅಂತ ಹೇಳಿ ನಾವು ಹಾಸ್ಪಿಟಲಿಗೆ ಹೋದಾಗ ಡಾಕ್ಟರ್ ಶಾಂತಿ ಆಸ್ಟರ್ ಇಲ್ಲಿ ವರ್ಕ್ ಮಾಡ್ತಾರೆ ಅವರು, ಬ್ಯಾಂಗ್ಳೂರವರು. ಸೊ ಹಾಗಾಗಿ ಅವರ ಹತ್ರ ಹೋಗಿದ್ವಿ. ಆ, ಅವರು ಅಲ್ಟ್ರಾಸೌಂಡ್ ಎಲ್ಲ ಮಾಡಿ ಚೆಕ್ ಮಾಡಿ ಅವ್ರು ಹೇಳಿತ್ತು ಏನಂದರೆ, ನೀವು ಪಿ ಸಿ ಒ ಡಿಯ ಒಂದು ಪ್ರಾಬ್ಲಮಿಂದ ಸಫರ್ ಆಗ್ತಿದ್ದೀರಾ, ಮಲ್ಟಿಪಲ್ ಸಿಸ್ಟ್ ಇದೆ. ಆ, ಕೆಲವರಿಗೆ P C O D, P C O S, thyroid ಏನಂತ ಹೇಳಿ ಗೊತ್ತಿರೋದಿಲ್ಲ. ಇದೆಲ್ಲ ಬಂದು ಹಾರ್ಮೋನ್ ರಿಲೇಟೆಡ್ ಆಗಿರುವಂತಹ ಪ್ರಾಬ್ಲಮ್ಸ್ಗಳು. ನೇಮ್ಸ್ ಬೇರೆ ಬೇರೆ ಅಷ್ಟೇ, ಪ್ರಾಬ್ಲಮ್ಸ್ ಹಾರ್ಮೋನ್ಸ್ಗಳಿಂದನೇ ಆಗುವಂಥದ್ದು. ಹಾರ್ಮೋನ್ಸ್ ಪ್ರಾಬ್ಲಮ್ಸ್ ಹೇಗೆ ಬರುತ್ತೆ ಅಂತಂದರೆ, ನಮ್ಮ ಫುಡ್ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಆ, ನಾವು ಹೇಗೆ ಆ, ನಮ್ಮ ಒಂದು ಡಯಟ್ಸ್ಗಳನ್ನು ಮೇಂಟೈನ್ ಮಾಡ್ತೀವಿ, ನಮ್ಮ ಫುಡ್ ಸ್ಟೈಲನ್ನು ಹೇಗೆ ಮೇಂಟೈನ್ ಮಾಡ್ತೀವಿ, ಇದರ ಮೇಲೆ ಡಿಪೆಂಡ್ ಆಗಿ ಬರುವಂಥದ್ದು. P C O D, P C S, thyroid ಎಲ್ಲ ಸೇಮ್, ಲಿಟಲ್ ಬಿಟ್ ಡಿಫ್ರೆನ್ಸ್ ಇರ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಹಾರ್ಮೋನ್ಸ್ಗಳದ್ದೇ ಪ್ರಾಬ್ಲಮ್ಸ್, ಆಯಿತಾ, ಮೇಯ್ನಾಗಿ. ಸೊ ಫೈಂಡ್ ಔಟ್ ಆದಮೇಲೆ ಮೆಡಿಕೇಷನ್ ಅಂಡರಲ್ಲಿದ್ದೆ. ಎರಡು ಟೈಪಿದ್ದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಸೊ ಅದನ್ನು ಕನ್ಸ್ಯೂಮ್ ಮಾಡಬೇಕಿತ್ತು ನಾನು. ಅದನ್ನು ಕನ್ಸ್ಯೂಮ್ ಮಾಡ್ತಾ, ಅಂದರೆ ನನ್ನ ವೆಯ್ಟ್ ರೆಡ್ಯೂಸ್ ಆಗೋಕ್ಕೋಸ್ಕರ ಅದನ್ನು ಕೊಟ್ಟಿದ್ದರು. ಪಿ ಸಿ ಒ ಡಿ ಏನಿದೆ, ಲೆವೆಲ್ ಏನಿದೆ ಅದು ಕಮ್ಮಿ ಆಗಬೇಕಿತ್ತು ನನಗೆ. ಅಂದರೆ ಐಸೋಲಿನ್ ಲೆವೆಲ್ ಜಾಸ್ತಿ ಇತ್ತು, ಅಂದರೆ ಬಾಡಿಯಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇತ್ತು. ಬಾಡಿ ಶುಗರ್ ಅಂದರೆ ನಾನು ಶುಗರ್ ಪೇಷಂಟ್ ಅಂತಲ್ಲ, ಬಾಡಿಯಲ್ಲಿ ಅಂದರೆ ನಮ್ಮ ವೆಯ್ಟನ್ನು ಗೇಯ್ನ್ ಮಾಡುವಂಥ ಅಂಶಗಳು ಜಾಸ್ತಿ ಇತ್ತು. ಸೊ ಹಾಗಾಗಿ ವೆಯ್ಟ್ ರೆಡ್ಯೂಸ್ ಆಗಲಿ ಅಂತ ಹೇಳಿ ಮೆಡಿಕೇಷನ್ ಅಂಡರಲ್ಲಿದ್ದೆ. ಸೊ ಹಾಗಾಗಿ ವೆಯ್ಟ್ ರೆಡ್ಯೂಸ್ ಆಯಿತು. ಅದಾದಮೇಲೆ January two thousand twenty three ಈ ಟೈಮಲ್ಲಿ ನಾವು ಮತ್ತೆ ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನಮ್ಮ ಊರಿನ ಒಂದು ಫೇಮಸ್ ಹಾಸ್ಪಿಟಲ್ಲಿಗೆ ಹೋದೆ. Because ನನಗೆ ಆ, ಇಲ್ಲಿ ಒಂದು ಸರ್ತಿ ತೋರಿಸಿ ಏನು ಎತ್ತ ಅಂತ ಹೇಳಿ ಒಂದು ಸ್ವಲ್ಪ ಮಾತಾಡಿ, ನಾನು ತಗೊಳ್ತಿರೋ ಮೆಡಿಕೇಷನ್ ಎಲ್ಲ ಹೇಗಿದೆ, ಓಕೆನಾ ಏನು ಅಂತ ಹೇಳಿ ಒಂದು ಜಸ್ಟ್ ಒಂದು ಸೆಕೆಂಡ್ ಒಪಿನಿಯನ್ ತಗೊಳ್ಬೇಕಿತ್ತು. ಹಾಗಾಗಿ ನಾನು ಸೆಕೆಂಡ್ ಒಪಿನಿಯನ್ಗೋಸ್ಕರ ಈ ಹಾಸ್ಪಿಟಲಿಗೆ ಹೋದೆ ಬೈ ಅದರ್ಸ್ ಸಜೆಷನ್, ಅಂದರೆ ನನ್ನ ರಿಲೇಟಿವ್ಗಳ ಸಜೆಷನ್ ಬೇಸಲ್ಲೇ ನಾನು ಹೋಗಿರುವಂಥದ್ದು. ಸೊ ಹೋದಾಗ ಅವರಂದರು, ಇದು ಡಯಾಬಿಟಿಕ್ ಪೇಷಂಟ್ಗಳು ತಗೊಳ್ಳುವಂಥ ಮೆಡಿಕೇಷನ್, ಸೊ ಇದನ್ನು ನೀವು ಯಾಕೆ ತಗೊಳ್ತಿದ್ದೀರಾ, ಪಿ ಸಿ ಓ ಡಿ ಇದ್ದರೆ ನೀವು ಅದಕ್ಕೆ ಏನು ಬೇಕು ಅದನ್ನು ಮಾಡಬೇಕು ಅಂತೆಲ್ಲ ಹೇಳಿದ್ರು. ನಾನು ಅಂದ್ಕೊಂಡೆ ಯಾಕೆ ಇವ್ರು ಹೀಗೆ ಹೇಳ್ತಿದ್ದಾರೆ ಅಂತ. ನನಗೆ ಅವ್ರು ನೆಕ್ಸ್ಟ್ ಸಜೆಸ್ಟ್ ಮಾಡಿದ್ದೇನೆಂದರೆ, ಪ್ರೆಗ್ನೆನ್ಸಿ ಆಗಬೇಕಂದ್ರೆ ನೀವು I V F try ಮಾಡಿ, I V F or I I U I ಈ ಒಂದು ಬೇಸ್ ಮೇಲೆ ಹೋಗಿ ಅಂದರು. ಸೊ ನನಗೆ ಫುಲ್ ಶಾಕ್ ಆಯಿತು, ಯಾಕೆ ಇವರು ಈ ಸಜೆಷನ್ ಕೊಡ್ತಿದ್ದಾರೆ ನನಗೆ, ಯಾಕೆ ನಾನು ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ. ಸೊ ನಾನು ಆ ಒಂದು ಸಜೆಷನನ್ನು ತಗೊಳ್ಳೇ ಇಲ್ಲ, ಇಗ್ನೋರ್ ಮಾಡಿದೆ. ಬಂದ್ವಿ. ನಾನು ಮತ್ತೆ ಅಣ್ ಮೆಡಿಕೇಷನನ್ನೆಲ್ಲ ಸ್ಟಾಪೇ ಮಾಡಿಬಿಟ್ಟೆ. ಅದಾದಮೇಲೆ ನಾನು ಸೆಪ್ಟೆಂಬರ್ ಹೊತ್ತಿಗೆ, ಆಗಸ್ಟ್ ಸೆಪ್ಟೆಂಬರ್ ಹೊತ್ತಿಗೆ ಕೆಲಸ ಎಲ್ಲ ಬಿಟ್ಟು, ಟೂ ತೌಸಂಡ್ ಟ್ವೆಂಟಿ ತ್ರೀ ಆ ಹೊತ್ತಿಗೆ ಕೆಲಸ ಎಲ್ಲ ಬಿಟ್ಟು ಊರಿಗೆ ಬಂದು ಊರಲ್ಲೇ ಸೆಟ್ಲ್ ಆಗೋಣ ಅಂತೇಳಿ ಊರಿಗೆ ಬಂದೆ. ರೀಸನ್ ಏನಂತ ನನ್ನ ಪ್ರೀವಿಯಸ್ ವೀಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ರಿಗೂ ಗೊತ್ತಿದೆ. ಮನೆ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಮಾಡುವ ಪ್ಲ್ಯಾನ್ ಇತ್ತು, ಹಾಗಾಗಿ ಇದನ್ನೆಲ್ಲ ಬಿಟ್ಟು ನಾನು ಊರಿಗೆ ಬಂದೆ. ಅದಾದಮೇಲೆ ನಾವು ನಾನು ಇದರ ಬಗ್ಗೆನೇ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಲಿಕ್ಕೆ ಅಂದರೆ ಅಂದರೆ ಮನೆ ಅದಾಗಬೇಕು, ಅದರ ಕೆಲಸ ಅಂತ ಹೇಳಿ ಸ್ವಲ್ಪ ಅದೇ ಬ್ಯುಸಿ ಆದೆ. ಅದಾದಮೇಲೆ ನಾನು ಹೋಗಿರುವಂಥದ್ದು ಸಿಟಿ ಅಂತ, ಸಿಟಿ ಹಾಸ್ಪಿಟಲ್ ಉಡುಪಿ, ಇಲ್ಲಿ ಹೋಗಿದ್ದೆ. ಸೊ ಅಲ್ಲಿ ಹೋದ್ಮೇಲೆ ನನಗೆ ಅವರು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದು ಏನಂದರೆ, P C O D problem ಇದೆ, ಪಿ ಸಿ ಓ ಡಿಯಲ್ಲಿ ಪ್ರಾಬ್ಲಮ್ ಅಂದರೂ ನಿಮಗೆ ಕನ್ಸೀವ್ ಆಗಲಿಕ್ಕೆ ನ್ಯಾಚುರಲಿ ಯಾಕೆ ಆಗ್ತಿಲ್ಲ ಅಂದರೆ, ನಿಮ್ಮ ಎಗ್ ಏನಿದೆ ಇವಾಗ ಸ್ಪರ್ಮ್ ಮತ್ತು ಎಗ್ ಒಂದಾದರೆ ಮಾತ್ರ ಕನ್ಸೀವ್ ಆಗಲಿಕ್ಕಾಗೋದು, ಇದೊಂದು ಕಾಮನ್ ಥಿಂಗ್ ಅಲ್ವಾ, ಇದೆಲ್ಲರಿಗೂ ಗೊತ್ತಿದೆ ನ್ಯಾಚುರಲ್ ಆಗಿ. ಸೊ ಆ ಎಗ್ ಏನಿದೆ ಪ್ರಾಪರಾಗಿ ಗ್ರೋತ್ ಆಗ್ತಿಲ್ಲ, ಅದು ಅದಕ್ಕಂತಲೇ ಒಂದು ಸೈಜ್ ಇದೆ, ಇಷ್ಟು ಎಮ್ ಎಮ್ ಅಂತ ಇರುತ್ತೆ, ಆ ಎಮ್ ಎಮ್ ಅಷ್ಟು ಅದು ಗ್ರೋತ್ ಆಗ್ತಿಲ್ಲ. ಸೊ ಹಾಗಾಗಿ ನೀವು ಕನ್ಸೀವ್ ಆಗ್ತಿಲ್ಲ ಅಂತ. ಸೊ ಅಲ್ಲಿ ತನಕ P C O D problem ಇದೆ ಅಂತ ಹೇಳಿ ಅಷ್ಟೇ ನನ್ನ ತಲೆಯಲ್ಲಿದ್ದಿತ್ತು, ಯಾವ ರೀಸನಿಂದ ಪ್ರೆಗ್ನೆನ್ಸಿ ನಿಲ್ತಿಲ್ಲ ಅಂತ ಹೇಳಿ ಗೊತ್ತಾಗ್ತಿರ್ಲಿಲ್ಲ. ಸೊ ಅಲ್ಲಿ ನನಗೆ ಪರ್ಟಿಕ್ಯುಲರ್ ಆಗಿ ಏನು ಪ್ರಾಬ್ಲಮ್ ಅಂತ ಹೇಳಿ ನನಗೆ ಪ್ರಾಪರಾಗಿ ಅವರು ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಸೊ ನಾನೇನು ಮಾಡಿದೆ, ಅವರಂದರು ಓಕೆ ಪೀರಿಯಡ್ಸ್ ಆದ ಸೆಕೆಂಡ್ ಡೇಯಿಂದ ನೀವು ನಾನೊಂದು ಮೆಡಿಕೇಟ್ ಒಂದು ಟ್ಯಾಬ್ಲೆಟ್ ಕೊಡ್ತೀನಿ, ಅದನ್ನು ನೀವು ಕನ್ಸ್ಯೂಮ್ ಮಾಡಬೇಕು ಅಂತ. ಸೊ ನಾನು ಹೇಳಿದೆ ಓಕೆ ಫೈನ್, ನನ್ನ ಹಸ್ಬೆಂಡ್ ಯಾವಾಗ ಬರ್ತಾರೆ ಆವಾಗ ನಾನು ಈ ಒಂದು ಮೆಡಿಕೇಷನ್ ಅಂಡರ್ ಹೋಗ್ತೀನಿ ಅಂತ. ಸೊ ಅಲ್ಲಿ ತನಕ ಅವರು ಕೆಲವು ಟ್ಯಾಬ್ಲೆಟ್ಸ್ ಕೊಟ್ಟರು, ಲೈಕ್ ವೆಯ್ಟ್ ರಿಡ್ಯೂಸ್ ಆಗಲಿಕ್ಕೆ ಇರ್ಬೋದು, ವಿಟಮಿನ್ಸ್ ಏನು ನಮ್ಮ ಬಾಡಿಗೆ ಬೇಕು ಅದನ್ನೆಲ್ಲ ಅವ್ರು ಕೊಟ್ಟು ಅದನ್ನು ಕನ್ಸ್ಯೂಮ್ ಮಾಡ್ತಿದ್ದೆ. ಸೊ ಯಾವಾಗ ನನಗೆ ನನ್ನ ಹಸ್ಬೆಂಡ್ ಬಂದಮೇಲೆ ಯಾವಾಗ ನನಗೆ ಪೀರಿಯಡ್ಸ್ ಆಯಿತು, ಆ ಟೈಮಲ್ಲಿ ಅವರು ಅವೈಲೇಬಲ್ ಇರಲಿಲ್ಲ ಅವೈಲೇಬಲ್ ಇರಲಿಲ್ಲ ಅಲ್ಲಿ. ಸೊ ನಾನೇನು ಮಾಡಿದೆ, ಬೇರೆ ಒಂದು ಹಾಸ್ಪಿಟಲಿಗೆ ಹೋದೆ. ಸೊ ಎಲ್ಲಿ ಹೋದರೂ ಪ್ರಾಬ್ಲಮ್ ಏನಂತ ಗೊತ್ತಾಯಿತು. ಸೊ ನಾನು ಅವರಿಗೆ ಎಕ್ಸ್ಪ್ಲೇನ್ ಮಾಡಿದರೆ ಅವ್ರು ನನಗೆ ಅವ್ರು ಮೆಡಿಕೇಷನ್ ಕೊಡ್ತಾರೆ ಅಂತ. ಸೊ ನಾನು ಹೋದೆ, ಮೆಡಿಕೇಷನ್ ಕೊಟ್ಟರು. ಅದಾದ ಪೀರಿಯಡ್ಸ್ ಆದ ನೆಕ್ಸ್ಟ್ ಡೇಯಿಂದನೇ ನಾನು ಟ್ಯಾಬ್ಲೆಟ್ಸ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಫೋರ್ತ್ ಡೇ ನನಗೆ ಬರಲಿಕ್ಕೆ ಹೇಳಿದರು. ಫೋರ್ತ್ ಡೇ ಹೋದಾಗ ಅವರು ಸ್ಕ್ಯಾನಿಂಗ್ ಮಾಡಿದರು, ಎಗ್ ಗ್ರೋತ್ ಆಗ್ತಿದೆಯೋ ಇಲ್ವೋ ಅಂತ ಹೇಳಿ ನೋಡಲಿಕ್ಕೆ. ಸೊ ನನಗೆ ಎರಡು ದಿನಕ್ಕೊಂದ್ಸತಿ ಹೋಗಬೇಕು, ಸ್ಕ್ಯಾನ್ ಮಾಡಿಸು, ಹೋಗು, ಸ್ಕ್ಯಾನ್ ಮಾಡಿಸು, ಬಾ. ರಿಸಲ್ಟ್ ನೆಗೆಟಿವ್ ನೆಗೆಟಿವ್. ಒಂದು ದಿನ ಏನೋ ಒಂದು ಸತಿ ಏನೋ ಪಾಸಿಟಿವ್ ಬಂತು, ಓಕೆ ಎಗ್ ಗ್ರೋತ್ ಆಗ್ತಿದೆ ಅಂತೇಳಿ. ಸೊ ನಂದು ಆ ಒಂದು ಸೈಕಲ್ ವೇಸ್ಟ್ ಆಯಿತು. ಸೊ ನಾನು ಈ ಒಂದು ಮೆಡಿಕೇಷನ್ ತೆಕ್ಕೊಂಡು, ಇದೆಲ್ಲ ರಿಪೋರ್ಟ್ಸ್ಗಳನ್ನು ತೆಕ್ಕೊಂಡು ಮತ್ತೆ ನಾನು ಸಿಟಿಗೇನೆ ಸಿಟಿ ಹಾಸ್ಪಿಟಲಿಗೆ ಹೋದೆ. ಅವರಂದರು, ಇಲ್ಲ, ಅದು ನಮಗೆ ಇನ್ನೂ ಚೆಕ್ ಫಾಲೋಅಪ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವರು ಯಾವ ಎಗ್ ನೋಡ್ತಿದ್ದಾರೆ, ಯಾವ ಓವರಿಲಿ ನೋಡ್ತಿದ್ದಾರೆ, ನನಗೆ ಅದರ ಏನೂ ಐಡಿಯಾ ಇಲ್ಲ. ಸೊ ಹಾಗಾಗಿ ಇದು ನಿನ್ನ ಸೆಕೆಂಡ್ ಸೈಕಲಲ್ಲೇ ನಿನ್ನದು ನೆಕ್ಸ್ಟ್ ಸೈಕಲಲ್ಲೇ ನೀನು ನೋಡಬೇಕಾಗುತ್ತೆ ಅಂತ. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಹೋದರು, ಅದು ವೇಸ್ಟ್ ಆಯಿತು ಟ್ರೀಟ್ಮೆಂಟ್. ಸೊ ಈ ಸರ್ತಿ two thousand twenty four end ಹೊತ್ತಿಗೆ ನನ್ನ ಹಸ್ಬೆಂಡ್ ಬಂದಿದ್ದು. ಡಿಸೆಂಬರ್ ಹೊತ್ತಿಗೆ ನನಗೆ ಮೆಡಿಕೇಷನ್ ಹೋಗಬೇಕು ಅಂತ ಹೇಳಿ ನಾನೆಲ್ಲ ಫುಲ್ ಪ್ರಿಪೇರ್ ಆಗಿದ್ದೆ. ಡಿಸೆಂಬರಲ್ಲಿ ಇಷ್ಟು ಈ ಡೇಟಿಗೆ ಬರ್ತಾರಂತ ಹೇಳಿ ಗೊತ್ತಿತ್ತಲ್ಲ, ಸೊ ಹಾಗಾಗಿ ಅದರ ಮುಂಚೆ ನನಗೆ ಒಂದು ಸಜೆಷನ್ ಬಂತು. ಅಲ್ಲಿ ಆ ಒಂದು ಆಯುರ್ವೇದಿಕ್ ಮೆಡಿಕೇಷನ್ ಮಾಡಿದ ಮೇಲೆ ತುಂಬ ಜನರಿಗೆ ಕನ್ ಕನ್ಸೀವ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ. ಸೊ ಗೃಹ ಪ್ರವೇಶ ಎಲ್ಲ ಆಗಿತ್ತು, ಎಲ್ಲ ಮುಗೀತು. ಅದರ ಮುಂಚೆ ನಾನು ಈ ಈ ಒಂದು ಮೆಡಿಕೇಷನ್ ಟ್ರೈ ಮಾಡಿರುವಂಥದ್ದು. ಸೊ ಅಂದರೆ ಒಂದು two thousand twenty four Jan ಆ ಟೈಮಲ್ಲಿ, ಅಂದರೆ ಇಯರ್ಲಿ ಒನ್ಸ್ ಹಸ್ಬೆಂಡ್ ಬರ್ತಿದ್ರಲ್ಲ, ಸೊ ಹಾಗಾಗಿ ಆ ಟೈಮಲ್ಲಿ ಟ್ರೈ ಮಾಡಿದೆ. ಆ ಟೈಮಲ್ಲಿ ಆಗಿರಲಿಲ್ಲ. ಸೊ ಗೃಹ ಪ್ರವೇಶ ಎಲ್ಲ ಆಯಿತು. ಅದರ ನೆಕ್ಸ್ಟ್ ಮಂತೆ ಮೇ ಜೂನ್ ಟೈಮಲ್ಲಿ ನಾನು ಈ ಆಯುರ್ವೇದಿಕ್ ಮೆಡಿಕೇಷನ್ ಅಂಡರ್ ಹೋಗುವ, ಸೊ ಹಾಗಾದರೂ ಒಂದು P C O D level ಕಮ್ಮಿಯಾಗಿ medication success ಆಗಿ ಹಾಗಾದರೂ ಕನ್ಸೀವ್ ಆಗಲಿ ಅಂತ ಹೇಳಿ ಆ ಒಂದು ಹೋಪಲ್ಲಿ ಆಯುರ್ವೇದಿಕ್ ಎಸ್ ಡಿ ಎಮ್ ಅವ್ರದ್ದು ಉದ್ಯಾವರದಲ್ಲಿ ಅವ್ರದ್ದೊಂದು ಬ್ರ್ಯಾಂಚ್ ಇದೆ. ಸೊ ಆ ಹಾಸ್ಪಿಟಲಲ್ಲಿ ಹೋಗಿದ್ದೆ. ನನಗೆ ಅವ್ರ ಹೆಸರು ನೆನಪಾಗ್ತಿಲ್ಲ. ಯಾವಾಗ ಅದು ನೆನಪಾದರೆ ನಾನು ಅದನ್ನು ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಯಾರು ಅಂತ ಹೇಳಿ. ತುಂಬಾ ಫೇಮಸ್ ಡಾಕ್ಟರ್ ಕೂಡ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೂ ಕೂಡ ಬರುತ್ತೆ ಅವ್ರ ಹೆಸರು, ಆಯಿತಾ? ನೋಡಿ ಚೆಕ್ ಮಾಡಿ ಬೇಕಾದರೆ. ನನಗೆ ಅವ್ರ ಹೆಸರು ಏನಂತೇಳಿ ನೆನಪಾಗ್ತಿಲ್ಲ.
ಎಮ್ಮಿಂದ ಸ್ಟಾರ್ಟ್ ಆಗುತ್ತೆ, ಮಂಜುಳನ ಏನೋ ಇರಬೇಕು, ನನಗೇನಂತ ಹೆಸರು ನೆನಪಾಗ್ತಿಲ್ಲ, ಸಾರಿ. ಸೊ ನನಗೆ ಅವರು ಸಜೆಸ್ಟ್, ನನಗೆ ನನ್ನ ಹಸ್ಬೆಂಡ್ ಕಸಿನ್ ಒಬ್ಬರು ಸಜೆಸ್ಟ್ ಮಾಡಿದರು. ಇದರ ಅದರ ಮುಂಚೆ ಕೂಡ ತುಂಬ ಜನ ಸಜೆಸ್ಟ್ ಮಾಡಿದರು, ನಾನು ಇಗ್ನೋರ್ ಮಾಡ್ತಿದ್ದೆ. ಬಟ್ ಅವರ ನನ್ನ ಹಸ್ಬೆಂಡ್ ಕಸಿನ್ನು ಅವರು ಕೂಡ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಕನ್ಸೀವ್ ಎಲ್ಲ ಆದಮೇಲೆ ನನಗೆ ಆ ಸಜೆಸ್ಟ್ ಮಾಡಿರುವಂಥ. ಸೊ ಆ ಒಂದು ಓಕೆ, ನನ್ನ ಕಣ್ಮುಂದೆನೇ ಒಂದು ಎಕ್ಸಾಂಪಲ್ ಇದೆ ಅಲ್ವಾ, ಸೊ ಅವರಿಗಾಗಿದೆ ಅಲ್ವಾ, ಸೊ ಹಾಗಾಗಿ ನಾನು ಒಂದು ಸತಿ ಟ್ರೈ ಮಾಡ್ತೇನೆ ಅಂತ ಹೇಳಿ ಹೋದೆ. ಟೆನ್ ಡೇಸ್ ಹೇಳಿದರೆ ನೀವು ನಂಬಲಿಕ್ಕಿಲ್ಲ, ಟೆನ್ ಡೇಸ್ ನಾನಲ್ಲಿದ್ದೆ. ಹೋಗಿರೋದೊಂದು ಸೆವೆನ್ ಡೇಸ್ ಅಂತ ಹೇಳಿ, ಒನ್ ವೀಕಿಗೆ ಅಂತ ಹೇಳಿ ಹೋಗಿದ್ದು, ಹೋಗಿ ಟೆನ್ ಡೇಸ್ ಆಗಿದೆ. ಅಲ್ಲಿದ್ದು ಟ್ರೀಟ್ಮೆಂಟ್ ಇದೆಯಲ್ಲ, ಅದನ್ನು ಮಾಡಿರೋದ್ರಲ್ಲಿ ಏನೂ ನನಗೇನು ಸೈಡ್ ಎಫೆಕ್ಟ್ ಆಗಿಲ್ಲ, ಏನು ವೇಸ್ಟ್ ಆಗಿಲ್ಲ. ಬದಲಾಗಿ ನನಗೆ ಅದರಿಂದ ಒಳ್ಳೆಯದೇ ಆಯಿತು. ಏನು ಒಳ್ಳೆಯದೇ ಅಂತ ಕೂಡ ಹೇಳ್ತೇನೆ. ಆ ಟೆನ್ ಡೇಸ್ ಏನಿದೆ ತುಂಬಾ ಕಷ್ಟಪಟ್ಟೆ. ಆ ಕಷ್ಟಕ್ಕೆ ಪ್ರತಿಫಲ ಆಗಿ ಈಗ ಏನು ನಾನು ಅನುಭವಿಸ್ತಿದ್ದೀನಿ ಈ ಒಂದು Pregnancy journey, so ಅದಕ್ಕೆ ವರ್ತ್ ಅಂತ ಅಂದ್ಕೊಳ್ತೀನಿ. ಆ ಟೆನ್ ಡೇಸ್ ಡಯಟ್ ಫುಡ್ಡು, ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ಏನೂ ಇಲ್ಲ, ಅದು ತಿನ್ನು. ಅದಾದಮೇಲೆ ಅದು ಮಸಾಜ್ ಥೆರಪೀಸ್ ಎಲ್ಲ ಇತ್ತು. ಅದಾಗಿ ಅದಾದಮೇಲೆ ತುಪ್ಪ ಏನೋ ಒಂದು ಕೊಡ್ತಾರೆ ಆಯಿತಾ, ಅದು ಇದ್ದೇ ಇದ್ದೆ, ಕಂಪಲ್ಸರಿ ಇದ್ದೇ ಇದ್ದೆ. ಸೊ ಅದು ಟ್ರೀಟ್ಮೆಂಟ್ ಟೈಮಲ್ಲಿ ಊಟ ಇಲ್ಲ, ಎಂಥದ್ದು ಇಲ್ಲ. ಬೆಳಿಗ್ಗೆ ಆರು ಗಂಟೆ ಆರೂವರೆ ಹೊತ್ತಿಗೆ ಬರ್ತಾರೆ. ಅದು ಏನು ಒಂದು ಸ್ಪೂನ್ ಎರಡು ಸ್ಪೂನ್ ತುಪ್ಪ ಅಲ್ಲ, ಎಮ್ ಎಮ್ ಒಂದು ಎಮ್ ಎಲ್ ಇಷ್ಟು ಇಷ್ಟು ಅಂತ ಹೇಳಿ ಕೊಡ್ತಾರೆ ಆಯಿತಾ. ಇಷ್ಟಿಷ್ಟು ದೊಡ್ಡ ದೊಡ್ಡ ಗ್ಲಾಸಲ್ಲಿ ಕೊಡ್ತಾರೆ, ಅದನ್ನು ಕುಡಿಬೇಕು ಪ್ರತಿದಿನ. ಅದು ಪ್ರತಿದಿನ ಅದರದ್ದು ಇಷ್ಟೊಂದು ಇಷ್ಟು ಐಟಮ್ಸ್ ಅಂತ ಹೇಳಿ ಇನ್ನೂ ಇನ್ಕ್ರೀಸ್ ಮಾಡ್ತಾ ಇರ್ತಾರೆ. ಸೊ ಇಷ್ಟು ಕ್ವಾಂಟಿಟಿ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳಿ. ಸೊ ಫಸ್ಟ್ ದಿನ ಸ್ವಲ್ಪ ಕೊಟ್ಟರು, ನೆಕ್ಸ್ಟ್ ಡೇ ಅದಕ್ಕಿಂತ ಡಬಲ್ ಕೊಟ್ಟರು, ಥರ್ಡ್ ಡೇ ಅದಕ್ಕಿಂತ ಡಬಲ್, ಫೋರ್ ನಾಲ್ಕು ದಿನ ಟೋಟಲ್ ಹಾಗಾಗಿ ಅದಿತ್ತು. ಸೊ ಅದನ್ನು ಕುಡಿದ ಮೇಲೆ ಅಂತೂ ಹೇಳೋದೇ ಬೇಡ, ಯಪ್ಪ ದೇವರೇ, ಹಸು ಆಗಲ್ಲ. ಹಸು ಆದರೂ ಕೂಡ ಏನು ಗಂಜಿ ಊಟ ಕೊಡ್ತಾರೆ, ಗಂಜಿ ಊಟ. ಅದಕ್ಕೆ ಉಪ್ಪಿನಕಾಯಿ ಏನು ಗೊತ್ತಾ, ಖಾಲಿ ಲಿಂಬೆದ್ದು ಉಪ್ಪಿನಕಾಯಿ, ಅದು ಖಾಲಿ ಹೇಗೆ ಗೊತ್ತಾ, ಉಪ್ಪು ಇಲ್ಲ, ಖಾ ಉಪ್ಪಲ್ಲಿ ಹಾಕಿ ಇಡ್ತಾರಲ್ಲ, ಸೊ ಅಷ್ಟೇ, ಅದರಷ್ಟೇ ಒಂದು ತುಂಡು ಕೊಡ್ತಾರೆ. ಅದು ಲಿಂಬೆ ಕಹಿಯೇ ಬೇರೆ, ತಿನ್ನೋಕ್ಕೂ ಆಗಲ್ಲ. ಸೊ ಇಷ್ಟು ನಾಲ್ಕು ದಿನ ಅದಾಯಿತಾ. ನಾಲ್ಕು ದಿನ ಅದಾದಮೇಲೆ ನೆಕ್ಸ್ಟ್ ನನಗೆ ಡಿಸ್ಚಾರ್ಜ್ ಮಾಡೋಕ್ಕಿಂತ ಮುಂಚಿನ ದಿನ ಹೇಳಿದರು, ನೆಕ್ಸ್ಟ್ ಡೇನೇ ನೀವು ಸ್ವೀಟ್ ತಿನ್ನಿ, ನಾಲ್ಕು ದಿನ ತುಪ್ಪ ಆಯ್ತಲ್ಲ, ನಾಲ್ಕು ದಿನ ನಂತರ ನೀವು ಸ್ವೀಟ್ಸ್ ತಿನ್ನಿ ಅಂತ ಹೇಳಿದರು. ಯಾಕೆ ಸ್ವೀಟ್ಸ್ ತಿನ್ನಿಸ್ತಾರೆ ಅಂತ ಗೊತ್ತಾ? ಅದು ಸ್ವೀಟ್ ತಿಂದ ನೆಕ್ಸ್ಟ್ ಡೇ ವಾಮಿಟಿಂಗ್ ಸೆನ್ಸೇಷನ್ ಅಂದರೆ ಸೆಕ್ಷನ್ ಇರುತ್ತೆ. ಒಂದು ವಾಮಿಟಿಂಗ್ ಇಲ್ಲಾಂದರೆ ಮೋಷನ್, ಎರಡರಲ್ಲಿ ಒಂದು. ನಮ್ಮ ಒಂದು ಕೆಪಾಸಿಟಿ ಮೇಲೆ, ನಮ್ಮ ಬಾಡಿ ಮೇಲೆ, ನಮ್ಮ ಕೆಪಾಸಿಟಿ ಮೇಲೆ ಅದೊಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಅದು ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ಸಜೆಸ್ಟ್ ಮಾಡೋದು, ನಾವೇನು ಅದನ್ನು ಚೂಸ್ ಮಾಡಲಿಕ್ಕಿಲ್ಲ. ಸೊ ನನಗೆ ವಾಮಿಟಿಂಗ್ ಇತ್ತು. ಸೊ ಫಸ್ಟ್ ಡೇ ಸ್ವೀಟ್ಸ್ ತಿನ್ನೋಕೆ ಹೇಳಿದರು. ಅಷ್ಟು ದಿನ ಏನು ತಿಂದೆ, ಸ್ವೀಟ್ ತಿನ್ನೋಕ್ಕಾಗುತ್ತಾ? ಒಂದು ಎರಡು ಮೂರು ಪೀಸ್ ಏನೋ ತಿಂದೆ ಸ್ವೀಟ್. ಸೊ ಸ್ವೀಟ್ ತಿಂದೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಬೆಳಿಗ್ಗೆನೆ ಕರ್ಕೊಂಡೋದ್ರು. ಫಸ್ಟ್ ಹಾಲು ಕೊಟ್ಟರು, ಕುಡ್ದೆ. ಅದು ಕುಡ್ದ ತಕ್ಷಣ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಅಲ್ಲೇ ವಾಮಿಟ್ ಮಾಡಬೇಕು, ಅದನ್ನು ಮೆಜರ್ ಮಾಡ್ತಾರೆ ಎಲ್ಲ. ಎಷ್ಟು ನಾವು ಎಷ್ಟು ಕುಡ್ದಿದ್ದೀವಿ ನೋಡಿ, ಅಷ್ಟು ಅದು ಆ ಹೊತ್ತಿಗೆ ಹೊರಗಡೆ ಬರಲೇಬೇಕು. ನಮ್ಮ ಪಿತ್ತಕೋಶದಲ್ಲಿ ಏನು ಪಿತ್ತ ಇರುತ್ತೆ ನೋಡಿ, ಅದು ಹೊರಗೆ ಹಾಕಬೇಕು. ಅದರಿಂದನೇ ಹೈಯೆಸ್ಟ್ ಪ್ರಾಬ್ಲಮ್ಸ್ ಬರುವಂಥದ್ದು ಅಂತ ಅಲ್ಲಿ ನನಗೆ ಡಾಕ್ಟರ್ ಹೇಳಿ ಹೇಳಿರುವಂಥದ್ದು. ಸೊ ಅದೆಲ್ಲ ಆಯಿತು. ಅದಾದಮೇಲೆ ಡಿಸ್ಚಾರ್ಜ್ ಆಗಿ ಬಂದೆ. ಸೊ ಅದೇ ಟೈಮಲ್ಲಿ ಅಲ್ಲಿ ಪೀರಿಯಡ್ಸ್ ಆದರೆ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಲ್ಲ, ಆಯಿತಾ? ತುಂಬಾ ಕಷ್ಟ ಅಂದರೆ ತುಂಬ ತುಂಬ ಜನರಿಗೆ ಜಾಸ್ತಿಯಾಗಿ ಪೀರಿಯಡ್ಸ್ ಆದಮೇಲೆ ಅಲ್ಲಿ ಕಂಟಿನ್ಯೂ ಮಾಡಲ್ಲ. ಒಂದು ವೇಳೆ ಅಲ್ಲಿ ಹೋಗಿ ಎರಡು ದಿನದಲ್ಲಿ ಪೀರಿಯಡ್ಸ್ ಆದರೆ ವಾಪಸ್ ಕಳಿಸ್ತಾರೆ, ನೆಕ್ಸ್ಟ್ ಟೈಮ್ ಬಾ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪೀರಿಯಡ್ಸ್ ಆಗೋಕ್ಕಿಂತ ಮುಂಚೆನೇ ನಾವು, ಅಂದರೆ ಡೇಟ್ ಹತ್ತಿರ ಬರೋಕ್ಕಿಂತ ಮುಂಚೆನೇ ನಾವು ಹೋಗಿರಬೇಕು. ಅಂದರೆ ಒಂದು ಪೀರಿಯಡ್ಸ್ ಆದ ನೆಕ್ಸ್ಟ್ ಒಂದು ನಾಲ್ಕೈದು ದಿನ ಬಿಟ್ಟು ಹೋದ್ರೂ ಬೆಟ್ರ್ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಹಾಗೇನೆ ಅದೇ ಒಂದು ಬೇಸ್ ಮೇಲೆ ಹೋದೆ. ಬಟ್ ನನಗೆ ಸ್ವಲ್ಪ ಬೇಗನೆ ಆಯಿತು ಅಲ್ಲಿ ಪೀರಿಯಡ್ಸ್. ಮತ್ತು ನನಗೆ ಡಿಸ್ಚಾರ್ಜ್ ಮಾಡಿ ಎನಿ how ನನಗೆ ನನ್ನ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗ್ತಾ ಬಂದಿತ್ತು. ಒಂದು ಏನು ಅದೇ ವಾಮಿಟಿಂಗ್ ಒಂದು ಸೆನ್ಸೇಷ್ ಸೆಕ್ಷನ್ ಒಂದು ಬಾಕಿ ಇತ್ತು ಅಷ್ಟೇ. ವಾಮಿಟಿಂಗ್ ಸೆಕ್ಷನ್ ಇದ್ದಿದ್ದರಿಂದ ಅದೊಂದು ಕಂಪ್ಲೀಟ್ ಮಾಡಿ ನನ್ನನ್ನು ಕಳಿಸ್ ಕಳಿಸಿದ್ರು ಮನೆಗೆ. ಸೊ ಅದಾದಮೇಲೆ ನನಗೆ ಅದಾದಮೇಲೆ ನನಗೆ ಪೀರಿಯಡ್ಸು ಪ್ರಾಪರಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಅಂದರೆ per perfect twenty eight days ಆದ ತಕ್ಷಣ ಆಗ್ತಿತ್ತು. ಸೊ ಇದು ಸೈಕಲ್ ಪ್ರಾಪರ್ ಆಗಿತ್ತಾ? ಸೊ ಸೈಕಲ್ ಎಲ್ಲ ಪ್ರಾಪರ್ ಆಯಿತು. ಹಸ್ಬೆಂಡ್ ಬರೋಕ್ಕಿಂತ ಮುಂಚೆ two thousand twenty four December end ಹೊತ್ತಿಗೆ ತರ್ಟಿಗೆ ಹಸ್ಬೆಂಡ್ ಬಂದರು. ಸೊ ಹಾಗಾಗಿ ನಾನು ಅದಕ್ಕಿಂತ ಮುಂಚೆನೇ ಎಲ್ಲ ಪ್ಲ್ಯಾನ್ ಎಲ್ಲ ಮಾಡಿ, ಏನು ಅಂಡರ್ ಮೆಡಿಕೇಷನ್ ಹೋಗಬೇಕಿತ್ತು ಪ್ರೆಗ್ನೆನ್ಸಿಗೆ, ಅವ್ರು ಏನು ಹೇಳಿದರು, ಈಗ ಗ್ರೋತ್ ಆಗಲಿಕ್ಕೆ ಏನು ಟ್ಯಾಬ್ಲೆಟ್ ಕೊಟ್ಟಿದ್ದು ಅದೆಲ್ಲ ತಗೊಂಡೋಗಿದ್ದೆ, ತಗೊಳ್ತಿದ್ದೆ. ಜಾನ್ ಫಸ್ಟಿಗೆ ನನ್ನನ್ನು ಸ್ಕ್ಯಾನಿಂಗಿಗೆ ಕರೆದಿದ್ರು. ಮಿಡ್ಲಲ್ಲಿ ಯಾವುದಕ್ಕೂ ನನ್ನನ್ನು ಕರೆದಿಲ್ಲ, ಖಾಲಿ ಅದೊಂದೇ. ನಾನು ನವೆಂಬರಲ್ಲಿ ಹೋಗಿದ್ದೆ. ನವೆಂಬರಲ್ಲಿ ಮೆಡಿಕೇಟ್ ಕೊಟ್ಟು ಮೆಡಿಕೇಷನ್ ಏನೆಲ್ಲ ಬೇಕು, ಏನು ಪ್ರಿಪೇರ್ ಆಗಬೇಕು, ಯುಟ್ರಸಲ್ಲಿ ಹೇಗೆಲ್ಲ ಪ್ರಿಪೇರ್ ಆಗಬೇಕು, ನನ್ನ ಬಾಡಿ ಹೇಗೆ ಪ್ರಿಪೇರ್ ಆಗಬೇಕು, ಅದಕ್ಕೆ ಏನೆಲ್ಲ ಬೇಕು, ಆ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಅದೆಲ್ಲ ಕೊಟ್ಟರು.
ಡಿಸೆಂಬರಲ್ಲಿ ಬಾ ಅಂತ ಹೇಳಿದರು. ಡಿಸೆಂಬರಲ್ಲಿ ಹೋದೆ. ಡಿಸೆಂಬರಲ್ಲಿ ನನಗೆ ಪೀರಿಯಡ್ಸ್ ಟೈಮಲ್ಲಿ ಏನು ಐದು ದಿನ ನನಗೆ ಟ್ಯಾಬ್ಲೆಟ್ ತೊಗೊಳ್ಬೇಕಿತ್ತು, ಆ ಟ್ಯಾಬ್ಲೆಟ್ ಕೊಟ್ಟರು. ಅದಾದಮೇಲೆ ನನಗೆ ಅದಕ್ಕೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಬಾರ್ದು, ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಿರಬೇಕು ಅಂತ ಹೇಳಿ ಕೂಡ ಅದಕ್ಕೆ ಬೇಕಾಗಿರುವಂಥ ಟ್ಯಾಬ್ಲೆಟ್ಸನ್ನು ಕೂಡ ಕೊಟ್ಟರು. ಇದೆಲ್ಲ ಟ್ಯಾಬ್ಲೆಟ್ ಕೊಟ್ಟು ಇದೆಲ್ಲ ತೆಕ್ಕೊಂಡೆ ಕರೆಕ್ಟಾಗಿ. ಜಾನ್ ಫಸ್ಟಿಗೆ ನಾನು ಸ್ಕ್ಯಾನಿಂಗ್ ಹೋದೆ. ಅಲ್ಲಿ ಹೇಳಿದರು ಎಗ್ ಪ್ರಾಪರಾಗಿ ಗ್ರೋತ್ ಆಗಿದೆ, so there is the chances of conceiving ಅಂತ. ಸೊ ಫುಲ್ ಖುಷಿ. January first two thousand twenty five full positive, okay positive vibes ಇದೆ, ಎಲ್ಲ ಪಾಸಿಟಿವ್ ಆಗಲಿ, ಪಾಸಿಟಿವ್ ಆಗುತ್ತೆ ಅಂತೇಳಿ ಅಲ್ಲಿಂದ ವೈಬ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ನನಗೆ ಆ ಟೈಮಿಂದ ಜಾನ್ ಒನ್ ಒಂದು ತಾರೀಕಿಂದನೂ ನನಗೆ ಎಲ್ಲ ನನ್ನ ಲೈಫಲ್ಲಿ ಎಲ್ಲ ಹ್ಯಾಪಿ ಹ್ಯಾಪಿ ಥಿಂಗ್ಸೇ ಬರ್ತಿದೆ. ಫುಲ್ ಖುಷಿ ಆಯಿತು. ಸೊ ನನಗೆ ದೇವರಿಂದ ಏನೋ ಏನೋ ನೋಟಿಫಿಕೇಷನ್ ಬಂದಾಗೆ, ಓಕೆ ನಿನ್ನ ನಿನ್ನ ಲೈಫಲ್ಲಿ ಒಂದು ಹ್ಯಾಪಿ ಥಿಂಗ್ ಬರುತ್ತೆ, ಸೊ ಇದೆಲ್ಲ ಸೈನ್ ಬಂದಾಗೆ ಇತ್ತು ನನಗೆ. ಸೊ ಹಾಗಾಗಿ ಎಲ್ಲ ಒಳ್ಳೆಯದಾಯಿತು. ಫೈನಲಿ ಕನ್ಸೀವ್ ಆದೆ. ಡಾಕ್ಟರ್ ಹತ್ರ ಹೋದೆ, ಡಾಕ್ಟರ್ ತೋರಿಸಿದೆ, ಅವರು ಫುಲ್ ಖುಷಿ. ಅವ್ರು ಹೇಳಿದರು ಓಕೆ ಇಲ್ಲಿಗೆ ನನ್ನ ಜವಾಬ್ದಾರಿ ಮುಗೀತು, ನಾನು ಫೈನಲಿ ಕನ್ಸೀವ್ ಆದೆ, ನಾನು ಹ್ಯಾಪಿ. ಸೊ ಎಲ್ಲ ಆರಾಮಾಗಾಯಿತು. Till three month N T scan ಕೂಡ ಆಯಿತು. ಎನ್ ಟಿ ಸ್ಕ್ಯಾನ್ ಕೂಡ ನಾರ್ಮಲ್ ಆಗಿದೆ, ಬೇಬಿ ಗ್ರೋತ್ ಕೂಡ ಆರಾಮಾಗಿದೆ, ಎಲ್ಲ ಚೆನ್ನಾಗಿದೆ, ಬೇಬಿ ಕೂಡ ಹೆಲ್ದಿ ಆಗಿದೆ. As of now everything is okay. So ಇದೆಲ್ಲ ಇಷ್ಟೆಲ್ಲ ಅಂಡರ್ ಹೋದೆ, ಇಷ್ಟೆಲ್ಲ ಮೆಡಿಕೇಷನ್ ಮಾಡಿದೆ, ಖಾಲಿ ಇದೊಂದು ಖುಷಿಗೋಸ್ಕರ. ಸೊ ನೀವು ಪಿ ಸಿ ಒ ಡಿ ಇದೆ ಅಂತ ತಕ್ಷಣ ವರಿ ಮಾಡೋದಕ್ಕಿಂತ ಪಿ ಸಿ ಒ ಡಿಯಿಂದ ಕೂಡ, ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಥೈರಾಯ್ಡಲ್ಲಿ ಕೂಡ ಕನ್ಸೀವ್ ಆಗುವ ಚಾನ್ಸಸ್ ಇದ್ದೇ ಇರುತ್ತೆ, ಇಲ್ಲ ಅಂತ ಏನಿಲ್ಲ. ಬಟ್ ಏನಾದರೂ ಯುಟ್ರಸಲ್ಲಿ ಏನಾದರೂ ಚೇಂಜಸ್ ಆಗಿರುತ್ತೆ, ಆ ಒಂದು ಚೇಂಜಸನ್ನು ಪ್ರಾಪರ್ ಮಾಡಲಿಕ್ಕೆ ಗೈನಕ್ಸ್ ಹತ್ರ ಮಾತಾಡಿ ಏನು ಎತ್ತ ಅಂತ ಕರೆಕ್ಟಾಗಿ ಪ್ರಾಬ್ಲಮನ್ನು ತಿಳ್ಕೊಂಡು ಮೆಡಿಕೇಷನ್ ಮಾಡಿ, ಅದಕ್ಕೆ ಬೇಕಾಗಿರುವಂಥ ಮೆಡಿಕೇಷನ್ ಮಾಡಿ. ಪಿ ಸಿ ಒ ಡಿಗೆ ನಾವು ಹೇಗಾದರೂ ಮೆಡಿಕೇಷನ್ ಮಾಡೇ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಕನ್ಸೀವ್ ಆಗಲಿಕ್ಕೆ ಕೂಡ ಏನು ಬೇಕೋ ಅದನ್ನೇ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಇದೆಲ್ಲ ಮಾಡಿದರೆ ಮಾತ್ರ ನೀವು ಕನ್ಸೀವ್ ಆಗಲಿಕ್ಕಾಗುತ್ತೆ. ನಾನು ಹೇಗೆ ಸುಮ್ಮನೆ ವೇಸ್ಟ್, ನನ್ನ ಅಷ್ಟೊಂದು ಮೆಡಿಕೇಷನ್ ಮಾಡಿರುವಂಥದ್ದೆಲ್ಲ ವೇಸ್ಟ್ ಆಯಿತು. ನಾನು ಯಾವ ರೀಸನಿಗೆ ಮಾಡಬೇಕಿತ್ತು ಅದು ಬಿಟ್ಟು ನಾನು ಬರೀ ಪಿ ಸಿ ಒ ಡಿಗೋಸ್ಕರ ಮಾತ್ರ ಮೆಡಿಕೇಷನ್ ಮಾಡಿದೆ. P C O D cure ಆಗುತ್ತೆ ಅಂತ ಹೇಳ್ತಾರಲ್ಲ, it's just a myth, okay. P C O D cure ಆಗಲ್ಲ, ಅದು ನಮ್ಮ ಬಾಡಿಯಿಂದ ಕತ್ತರಿಸಿ ತೆಗಿಯೋಕ್ಕಾಗಲ್ಲಲ್ಲ. ಸೊ ಅದು ಇದ್ದೇ ಇರುತ್ತೆ. ಇವಾಗ ಹೇಗೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಹೇಗೆ ನಮ್ಮ ಬಾಡಿಯಲ್ಲಿ ಇದ್ದೇನೆ ಇದ್ದೇ ಇರುತ್ತೆ ನೋಡಿ, ಹಾಗೆ ಅದು ಕೂಡ ಇದ್ದೇ ಇರುತ್ತೆ. ಅದನ್ನು ಹೇಗೆ ಕತ್ತರಿಸಿ ತೆಗಿಯೋಕ್ಕಾಗಲ್ಲ ನೋಡಿ, P C O D P C O D P C O S thyroid ಕೂಡ ಕತ್ತರಿಸಿ ತೆಗಿಯೋಕ್ಕಾಗಲ್ಲ, ಅದು ಹಾಗೆ ಇರುತ್ತೆ.
ಸೊ ಅದರ ಪ್ರಮಾಣವನ್ನು ಕಡಿಮೆ ಮಾಡ್ಬೋದಷ್ಟೇ. ಇವಾಗ ಶುಗರನ್ನು ಲೆವೆಲ್ಲಿಗೆ ತರಬೇಕಾದ್ರೆ ಏನು ಮೆಡಿಕೇಶನ್ ತಗೊಳ್ತೀವಿ ನೋಡಿ, ಏನೆಲ್ಲ ಮಾಡಬೇಕು ನೋಡಿ, ಶುಗರನ್ನು ಹೇಗೆ ಅವಾಯ್ಡ್ ಮಾಡಬೇಕು, ಅದೇ ರೀತಿ ಇದರಲ್ಲಿ ಕೂಡ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾ ಅದಕ್ಕೆ ಬೇಕಾಗಿರುವಂಥ ಮೆಡಿಕೇಶನ್ ತಗೊಂಡು ಅದರ ಲೆವೆಲನ್ನು ಕಮ್ಮಿ ಮಾಡ್ಬೋದು ವಿನಃ ಅದನ್ನು ನಾವು ರಿಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ನನಗೆ ಫಸ್ಟ್ ನನ್ನ ಥಿಂಕಿಂಗ್ ಕೂಡ ಇದ್ದಿದ್ದು ಇದೆ, P C O D ನಮ್ಮ ಲೈಫಿಂದ ಹೋಗುತ್ತೆ ಮೆಡಿಕೇಶನ್ ತಗೊಂಡ್ರೆ ಅಂತ ಹೇಳಿ ಇತ್ತು. P C O D ಆಗಿರ್ಬೋದು, P C O S ಆಗಿ, ಥೈರಾಯ್ಡ್ ಆಗಿರ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುವ ಆಗುವಂಥದ್ದನ್ನು ನಾವು ರೆಡ್ಯೂಸ್ ಮಾಡ್ಬೋದು ಹೊರತು, ಅಂದರೆ ಬ್ಯಾಲೆನ್ಸಿಂಗ್ ಲೆವೆಲಲ್ಲಿ ತರ್ಬೋದೇ ಹೊರತು ಅದನ್ನು ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾರ್ಮೋನ್ಸ್ ಇದ್ದೇ ಇರುತ್ತಲ್ವಾ, some time up and downs ಹಾಗೆ ಆಗುತ್ತೆ, ಅದನ್ನು ತೆಗಿಯೋಕ್ಕಾಗಲ್ಲ. ಹಾರ್ಮೋನ್ಸನ್ನು ನಾವು ಲೆವೆಲ್ ಮಾಡಲಿಕ್ಕೆ, ಬ್ಯಾಲೆನ್ಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕಷ್ಟೆ, ಅದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಸೊ ಇದು ನನ್ನ P C O D journey. So ಇದೆಲ್ಲ ನಾನು ಮಾಡಿರುವಂಥ ಪ್ರಯತ್ನಗಳು. ದಯವಿಟ್ಟು ಹೋಗಿ ಚೆಕ್ ಮಾಡಿ ನೀವು ಕೂಡ ಒಂದು ಸತಿ. ಯಾರೆಲ್ಲ ಈ ಒಂದು ಗುಡ್ ನ್ಯೂಸಿಗೆ ವೆಯ್ಟ್ ಮಾಡ್ತಾ ಇರ್ತೀರೋ ನಿಮಗೆಲ್ರಿಗೂ ಆದಷ್ಟು ಬೇಗ ದೇವರು ಆ ಗುಡ್ ನ್ಯೂಸನ್ನು ನಿಮ್ಮ ಬರುವ ಹಾಗೆ ಮಾಡಲಿ. ಆದಷ್ಟು ಬೇಗ ನಿಮ್ಮ P C O D level come P C O D, P C O S, thyroid ಈ ಹಾರ್ಮೋನ್ ಬ್ಯಾಲೆನ್ಸ್ ಆಗ್ತಾ ನೀವು ಕೂಡ ಒಳ್ಳೆಯ ರೀತಿಯಾದ ಒಂದು Pregnancy journeyಯನ್ನು ಒಂದು ಹ್ಯಾಪಿಯಾಗಿ ಅದನ್ನು ಅನುಭವಿಸಲಿ ಅಂತ ಹೇಳಿ ನಾನು ಆ ದೇವರ ಹತ್ರ ಬೇಡ್ತೀನಿ. ನನಗೋಸ್ಕರ ಕೂಡ ಬೇಡಿ. ಏನು ಈ ಜರ್ನಿ ನಾನು ಹೋಗ್ತಾ ಇದ್ದೀನಿ ಎಲ್ಲ ಸ್ಮೂತಾಗಲಿ, ಆರಾಮಾಗಿ ಆಗಲಿ, ಅದೇ ರೀತಿ ಒಳ್ಳೆ ಮಗು, ಒಂದು ಹೆಲ್ದಿ ಮಗು ನನಗಾಗಲಿ ಅಂತ ಹೇಳಿ ನೀವು ಕೂಡ ಪ್ರೇ ಮಾಡಿ. ಸೊ ಇಲ್ಲಿಗೆ ಈ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಯಾವ ಒಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡಿರುವಂಥ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching. ಯಾರೆಲ್ಲ ನನಗೆ ಕಂಗ್ರ್ಯಾಚುಲೇಷನ್ ಹೇಳಿದರು ಎಲ್ರಿಗೂ thank you. ನಾನು ಪರ್ಸ್ನಲಾಗಿ ಅವರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. So thank you for your love, thank you for your support. Bye bye.